ನೀವು ದುಡ್ಡು ಮಾಡ್ಬೇಕಾ? ಆ ದುಡ್ಡು ಮಾಡಿ ನೀವು ಶ್ರೀಮಂತರಾಗ್ಬೇಕಾ? ಕೋಟ್ಯಾಧಿಪತಿಗಳಾಗ್ಬೇಕಾ? ನೀವು ಕೂಡ ಹಣ ಸಂಪಾದಿಸಿ ಐಷಾರಾಮಿ ಬದುಕನ್ನ ಕಟ್ಕೋಬೇಕಾ? ಹಾಗಾದ್ರೆ ನೀವು ನೋಡಿ A S R S Money Mantra Kannada YouTube channel. So ಈ ಒಂದು ಚಾನಲ್ ನಲ್ಲಿ ನಿಮ್ಗೆ ದುಡ್ಡು ಮಾಡೋದು ಹೇಗೆ, ಆ ಒಂದು ದುಡ್ಡನ್ನ ಯಾವ ರೀತಿ ನಮ್ಮ ಹತೋಟಿಯಲ್ಲಿ ಇಟ್ಕೋಬೇಕು, ಹಾಗೆ ಶ್ರೀಮಂತರಾಗಿ ಹೇಗೆ ನಾವು ಎಂಜಾಯ್ ಮಾಡ್ಬೇಕು ಈ ಒಂದು ಜನರೇಷನ್ ಅಲ್ಲಿ ಅಂತ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ನೀವು ನೋಡ್ತಾ ಇದ್ರಿ A S R S Money Mantra Kannada YouTube channel. ಪ್ರಿಯ ವೀಕ್ಷಕರೇ, ನಿಮ್ಗೆ ಆತ್ಮೀಯವಾದಂತ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಂಜಲಿ. ಸೊ ಈಗ ನಮ್ಮ ಗುರುಜಿಗಳಾದಂತ ಶ್ರೀ ಅನಂತ ಶ್ರೀರಾಮ್ ಗುರುಜಿಗಳನ್ನ welcome ಮಾಡೋಣ. ಸೊ welcome ಮಾಡೋದಕ್ಕಿಂತ ಮುಂಚೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಬಟನ್ ಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಬಟನ್ ಮರೀದೆ ಒತ್ತಿ ಅಂತ ಹೇಳ್ತಾ ನಮ್ಮ ಗುರುಜಿಗಳಾದ ಶ್ರೀ ಅನಂತ ಶ್ರೀರಾಮ್ ಗುರುಜಿಗಳನ್ನ welcome ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ ಗುರುಜಿ.
ನಮಸ್ತೆ ಅಮ್ಮ. ಕನ್ನಡದ ಎಲ್ಲ ಜನತೆಗೆ ನಮ್ಮ ಮನಿ ಮಂತ್ರ ಕುಟುಂಬದ ಕಡೆಯಿಂದ ಎಲ್ಲರೂ ಶ್ರೀಮಂತರಾಗಲಿ ಅಂತ ಹಾರೈಸ್ತಾ ಇದ್ವಿ.
<laughs> ಖಂಡಿತ ಗುರುಜಿ. ಸೊ ನಾವು ಇಟ್ಟಿರೋ ಷರತ್ತು, ನಾವು ಆ ಮಾಡುವಂತಹ ಒಂದು ಇಚ್ಛೆ ಅಂದ್ರೆ ಎಲ್ಲರೂ ಶ್ರೀಮಂತರಾಗ್ಬೇಕು ಅನ್ನೋದು ನಮ್ಮದೇ, ನಮ್ಮ ಮನಿಮಂತ್ರದ ಗುರಿನೇ ಅದು. ಸೊ ಎಲ್ಲರೂ ಶ್ರೀಮಂತರಾಗ್ತಾರೆ ನಮ್ಮ ಒಂದು ಆ ಮನಿಮಂತ್ರ ಕನ್ನಡನ ಪಾಲಿಸಿ ಅಂತ ಹೇಳ್ತಾ, ಸೊ ಈ ಒಂದು ಸಂಚಿಕೆಯಲ್ಲಿ, ಹೊಸ ಸಂಚಿಕೆಯಲ್ಲಿ ಹೊಸ ವಿಷಯ ಏನಿದೆ ಗುರುಜಿ?
ಅಮ್ಮ, ನಮ್ಮ ಮನಿ ಮಂತ್ರ ಸಬ್ಜೆಕ್ಟಲ್ಲಿ ಈಗ ದಾನಗಳು ಮಾಡಬೇಕು ಅಂತ ನಾವು ಹೇಳ್ತೀವಿ.
ಓಕೆ.
ನಿಮಗೆ ಬಂದಂತಹ ಹಣದಲ್ಲಿ ಹತ್ತು ಪರ್ಸೆಂಟನ್ನು ತೆಗೆದು ದಾನ ಮಾಡಬೇಕು ಅಂತ ನಾವು ಹೇಳ್ತೀವಿ. ದಾನ ಮಾಡಬೇಕು ಅಂತಂದರೆ ಈಗ ಅದರಲ್ಲಿ ಪ್ರಥಮವಾಗಿ ನಾವು ಆ ಎರಡು ಪರ್ಸೆಂಟನ್ನು ಯಾವುದಕ್ಕೆ ದಾನ ಮಾಡಬೇಕು? ಹತ್ತು ಪರ್ಸೆಂಟ್ ತೆಗೆದಿದ್ದೀವಿ, ಅದರಲ್ಲಿ ಐದು ಭಾಗ ಮಾಡಿದ್ದೀವಿ.
ಹ್ಮ್
ಆ ಎರಡು ಪರ್ಸೆಂಟನ್ನು ಮೊದಲು ಯಾವುದಕ್ಕೆ ದಾನ ಮಾಡಬೇಕು? ನಾವು ದಾನ ಮಾಡೋದ್ರಿಂದ ಏನು ಪ್ರಯೋಜನ? ದಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ? ದಾನ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲಗಳಾಗುತ್ತೆ ಅನ್ನೋದನ್ನು ನೋಡೋಣ. ಈ ಮೊದಲನೇದಾಗಿ ನಮ್ಮ ದಾನಗಳಲ್ಲಿ ಎರಡು ಪರ್ಸೆಂಟನ್ನು ಗೋ ಆಶ್ರಮಕ್ಕೆ ಕೊಡಬೇಕು, ಗೋದಾನ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್
ಗೋದಾನ ಯಾಕೆ ಮಾಡಬೇಕು ಅಂತಂದರೆ, ಇಲ್ಲಿ ನಾವು ಒಂದು ಈ ಕಥೆಯನ್ನು ನೋಡಿದಾಗ ನಾವು ಗೋದಾನ ಯಾಕೆ ಮಾಡಬೇಕು, ಗೋವು ಎಷ್ಟು ಪ್ರಾಮುಖ್ಯತೆ, ಗೋವನ್ನು ನಾವು ಏಕೆ ಪೂಜೆ ಮಾಡ್ತೀವಿ, ಎಲ್ಲ ನಮಗೆ ಡೀಟೇಲ್ ಗೊತ್ತಾಗುತ್ತೆ. ಒಮ್ಮೆ ಏನಾಗುತ್ತೆ ಅಂತಂದರೆ, ಈ ಸಮುದ್ರದಲ್ಲಿ ಮೀನನ್ನು ಹಿಡಿತಾರೆ. ಅವರನ್ನು ನಾವು ಜಾಲರು ಅಂತ ಕರಿತೀವಿ. ಮೀನುಗಳನ್ನು ಹಿಡಿತಾರಲ್ಲ ಸಮುದ್ರದಲ್ಲಿ, ದೊಡ್ಡ ಬಲೆಯನ್ನು ಹಾಕಿ ಸಮುದ್ರದಲ್ಲಿ ಮೀನುಗಳನ್ನು ಹಿಡಿತಾರೆ.
ಹ್ಮ್ ಹ್ಮ್
ಸಮುದ್ರದಲ್ಲಿ ಮೀನು ಹಿಡಿಬೇಕಾದ್ರೆ ಒಂದ್ಸತಿ ಏನಾಗುತ್ತಂತಂದರೆ, ಅವರು ದೊಡ್ಡ ದೊಡ್ಡ ಬಲೆಗಳಾಕ್ತಾರೆ. ಬಲೆಗಳಾಕಿ ಬಿಟ್ಬಿಟ್ಟಿರ್ತಾರೆ. ಅಂದರೆ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ದಿವಸ ಅದನ್ನು ಎಳೀತಾರೆ. ಎಳೆದಾಗ ಏನಾಗುತ್ತೆ ಅಂದರೆ ತುಂಬ ಮೀನುಗಳು ಬರುತ್ತೆ. ಅರ್ಥ ಆಯ್ತಲ್ಲ? ಆ ರೀತಿ ಒಮ್ಮೆ ಬಲೆಯನ್ನು ಹಾಕಿದ್ದಾರೆ. ಬಲೆಯನ್ನು ಹಾಕಿ ಮರುದಿನ ಬಂದು ಆ ಬಲೆಯನ್ನು ಎಳೀತಾರೆ. ಅದು ಸ್ವಲ್ಪ ತೂಕವಾಗಿ ಇರುತ್ತೆ. ಮೇಲೆ ಕೆಳೀತಾರೆ. ಮೇಲೆ ಕೆಳೆದಾಗ ಅದರಲ್ಲಿ ಒಬ್ಬ ಋಷಿ ಕುಳಿತುಕೊಂಡಿರ್ತಾನೆ. ಮೀನುಗಳಿರುತ್ತೆ, ಮೀನುಗಳ ಜೊತೆಯಲ್ಲಿ ಒಬ್ಬ ಋಷಿ ಕುಳಿತುಕೊಂಡಿರ್ತಾನೆ. ಇವರಿಗೆ ಆಶ್ಚರ್ಯ ಆಗುತ್ತೆ, ಇದೇನಪ್ಪ, ನಾವು ಯಾವಾಗಲೂ ಮೀನನ್ನು ಹಿಡಿಬೇಕು ಅಂತಂದರೆ ಬರೀ ಮೀನುಗಳೇ ಬರ್ತಾ ಇತ್ತಲ್ವ, ಇವತ್ತು ಋಷಿ ಬಂದಿದ್ದಾನಲ್ಲ, ಈತ ಸತ್ತಿದ್ದನ ಬದುಕಿದನ ನೋಡೋಣ ಅಂತೇಳ್ಬಿಟ್ಟು.
ಹ್ಮ್ ಸೊ ಒಂದು ಬಲೆಯಲ್ಲೇ ಇದ್ರ ಆರು ಓಕೆ ಹ್ಮ್
ಬಲೆಯಲ್ಲೇ ಇದ್ರು ಋಷಿ. ಆಗ ಋಷಿಯನ್ನ ನಿಧಾನಕ್ಕೆ ಮೇಲಕ್ಕೆ ತಗೊಂಬರ್ತಾರೆ.
ಹ್ಮ್
ತಗೊಂಬಂದು ಒಂದು ಕಡೆ ಯಾವ ರೀತಿ ಋಷಿ ಯಾವ ರೀತಿ ಇದ್ದಾನೆ ಅಂತಂದ್ರೆ ಧ್ಯಾನದ ಸ್ಥಿತಿಯಲ್ಲಿದ್ದಾರೆ.
ಹ್ಮ್
ಸುಖಾಸನದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡ್ತಾ ಇರೋ ಥರನೇ ಇದು. ಆ ಋಷಿಯನ್ನ ಮೇಲಕ್ಕೆ ದಡಕ್ಕೆ ತಗೊಂಬಂದು ಅವರನ್ನ ಕೂಡಿಸ್ತಾರೆ ಒಂದು ಕಡೆ. ಬದುಕಿತನ ಇಲ್ಲ ಅಂತ ಪರೀಕ್ಷೆ ಮಾಡೋದಕ್ಕೆ ಈಗ ಮುಟ್ತಾರೆ.
ಹ್ಮ್
ಮುಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ಈ ಋಷಿಗೆ ಆಗ ಜ್ಞಾಪಕಕ್ಕೆ ಬರುತ್ತೆ, ಹೇ ನಾನು ಎಲ್ಲಿದ್ದೀನಿ, ನೀವೆಲ್ಲ ಯಾರು, ಕೃಷ್ಣ ಎಲ್ಲಿ, ಅರ್ಜುನ ಎಲ್ಲಿ, ಎಲ್ಲೋದ ಅಂತ ಕೇಳ್ತಾರೆ. ಆಗ ಇವರು ಮೀನುಗಳಿಡಿ ಅಂತವ್ರು ಏನು ಹೇಳ್ತಾರೆ ಅಂತಂದ್ರೆ, ಸ್ವಾಮಿ ಇಲ್ಲಿ ಕೃಷ್ಣನೂ ಇಲ್ಲ ಅರ್ಜುನನೂ ಇಲ್ಲ ಹಾ ಅಂತ ಅಂದ ತಕ್ಷಣನೇ ಈ ಋಷಿ ಏನು ಹೇಳ್ತಾರೆ ಅಂದ್ರೆ, ಇದು ದ್ವಾಪರ ಯುಗ ತಾನೆ ಅಂತ ಕೇಳ್ತಾನೆ.
ಹ್ಮ್ ಅರೆ ಹ್ಮ್ ಹ್ಮ್
ಆಗ ಇವರು ಈ ಮೀನುಗಳಿಡಿಯುವಂಥವರು, ದ್ವಾಪರ ಯುಗ ಅಲ್ಲ ಸ್ವಾಮಿ, ಇದು ಇದು ಕಲಿಯುಗ ಇದು ಅಂತ ಹೇಳ್ತಾರೆ. ಆಗ ಋಷಿ ಅಂದರೆ ಏನಂತ ಅರ್ಥ ಆಯ್ತು ಅಂತಂದ್ರೆ, ಇವರು ದ್ವಾಪರ ಯುಗದವರು. ಋಷಿ ಎಲ್ಲಿನವರವರು?
ದ್ವಾಪರಯುಗದವರು.
ಕೃಷ್ಣ ಅರ್ಜುನ ಎಲ್ಲಾನು ಬದುಕಿದ್ರಲ್ವ, ಹಾಗೆ ಇರುವಂತಹ ಋಷಿ.
ಹ್ಮ್ ಹ್ಮ್
ಈ ಋಷಿ ಯಾರಮ್ಮ ಅಂತಂದ್ರೆ ಶ್ರವಣ ಮಹರ್ಷಿ.
ಓ
ಅರ್ಥ ಆಯ್ತಲ್ಲ? ಈ ಶ್ರವಣ ಮಹರ್ಷಿ ಏನು ಮಾಡಿದ್ದಾನೆ, ಆಗ ತಗೊಂಬಂದ್ರು, ಕುಳ್ರಿಸಿದ್ರು. ಇವರೆಲ್ಲ ಯೋಚನೆ ಮಾಡಿದ್ರು ಏನಂತ, ಋಷಿಯನ್ನ ಋಷಿ ಸಿಕ್ಕಿದ್ದಾನೆ, ನಾವೇನ್ ಮಾಡೋಕ್ಕಾಗುತ್ತೆ, ನಮಸ್ಕಾರ ಮಾಡಬೇಕು, ಅವ್ರ ಹತ್ರ ಆಶೀರ್ವಾದ ತಗೊಂಬೋದು ಅಷ್ಟೇ ಅಲ್ವಾ, ಅದನ್ನು ಬಿಟ್ಟರೆ ನಾವೇನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವರೆಲ್ಲನೂ ಮಾತನಾಡ್ತಾರೆ.
ಹೌದು ಹೌದು ಏನ್ ಮಾಡ್ಕೆ
ಯಾರು ಈ ಮೀನು ಹಿಡಿಯಂಥವರೆಲ್ಲ ಮಾತನಾಡಿ, ಇವರನ್ನು ನಾವು ನಮ್ಮ ರಾಜರ ಹತ್ರ ಕರ್ಕೊಂಡು ಹೋಗೋಣ, ಅಲ್ಲಿ ಆ ಸ್ಥಾನದಲ್ಲಿ ಈ ಮಹರ್ಷಿಯನ್ನ ಕುಳ್ಳಿರ್ಸೋಣ, ಅವರು ರಾಜರು ಹೇಳ್ತಾರೆ ಇವ್ರಿಗೆ ಏನು ಮಾಡಬೇಕು ಅಂತ ಅಂತ ನಿರ್ಧಾರ ತಗೊಳ್ತಾರೆ.
ಹ್ಮ್
ಅವರನ್ನು ಒಂದು ಪಲ್ಲಕ್ಕಿ ತಗೊಂಡು ರಾಜರ ಅರಮನೆಗೆ ಕರ್ಕೊಂಡು ಹೋಗ್ತಾರೆ.
ಯಾರನ್ನ? ಈ ಋಷಿಯನ್ನು ಋಷಿಯನ್ನು ಕರ್ಕೊಂಡು ಹೋಗ್ತಾರೆ.
ಋಷಿಯವರನ್ನ. ಹ್ಮ್
ಕರ್ಕೊಂಡೋಗಿ ರಾಜರ ಆಸ್ಥಾನದಲ್ಲಿ ಋಷಿಯನ್ನು ಕರ್ಕೊಂಡೋಗಿ ಕೊಡಿಸ್ತಾರೆ. ಮಹಾರಾಜರಿಗೆ ತಿಳಿಸ್ತಾರೆ, ಮಹಾರಾಜ, ನಾವು ಈ ರೀತಿಯಾಗಿ ನಾವು ಮೀನುಗಳನ್ನು ಹಿಡಿಬೇಕಾಗಿದ್ರೆ ಆ ಬಲೆಯಲ್ಲಿ ಈ ಮಹರ್ಷಿ ಸಿಕ್ಕಾಕೊಂಡ್ಬಿಟ್ಟಿದ್ರು, ನಾವು ಅವರನ್ನು ಕರ್ಕೊಂಬಂದಿದ್ದೀವಿ, ಹಾಂ ನಾವು ಏನು ಮಾಡೋಕ್ಕಾಗುತ್ತೆ, ಅದಕ್ಕೆ ನಿಮ್ಮ ಆಸ್ಥಾನಕ್ಕೆ ಕರ್ಕೊಂಬಂದಿದ್ದೀವಿ ಮಹಾಪ್ರಭುಗಳೇ ಅಂತ ಹೇಳ್ತಾರೆ. ಆಗ ಓ ಸರಿಯಾದ ಕೆಲಸವನ್ನೇ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಮಹಾರಾಜರು ಏನು ಮಾಡ್ತಾರೆ, ಸರಿ ಕುಳ್ಳಿರ್ಸಿ, ನಮ್ಮ ಆಸ್ಥಾನದಲ್ಲೇ ಇರಲಿ ಬಿಡಿ.
ಹ್ಮ್
ಅಂದರೆ ನಮ್ಮ ಹಿಂದೂ ಸಂಪ್ರದಾಯ, ಸನಾತನ ಹಿಂದೂ ಧರ್ಮ ಏನು ಹೇಳುತ್ತೆ ಅಂತಂದರೆ ಋಷಿಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ.
ಹೌದು.
ಅದರಿಂದ ರಾಜರು ಏನು ಮಾಡ್ತಾರೆ, ಅವ್ರಿಗೆ ಮರ್ಯಾದೆಯನ್ನು ಕೊಟ್ಟು ಇರಲಿ ನಮ್ಮ ಆಸ್ಥಾನದಲ್ಲಿ ಅಂತ ಹೇಳ್ತಾರೆ. ಆಗ ಆಸ್ಥಾನದಲ್ಲಿ ಇರಲಿ ಅಂತ ಹೇಳಿದಾಗ ಈ ಮಹರ್ಷಿ ಒಪ್ಪೋದಿಲ್ಲ.
ಹ್ಮ್
ಏನಂತ, ನಾನು ಇಲ್ಲಿರ್ಬೇಕು ಅಂತಂದ್ರೆ ನಾನು ಸಿಕ್ಕಿರೋದು ಮೀನು ಹಿಡಿಯೋರಿಗೆ, ನಾನು ಸುಮ್ಮನೆ ನಿನ್ನ ಹತ್ರ ಬಂದಿರೋಕ್ಕಾಗೋದಿಲ್ಲ, ಅವ್ರಿಗೆ ನೀವೇನಾದರೂ ಕೊಡಿ, ಯಾರಿಗೆ ಮೀನು ಹಿಡಿಯೋಂಥವ್ರಿಗೆ ನೀವೇನಾದರೂ ಕೊಟ್ಟು ನನ್ನನ್ನು ನಿಮ್ಮ ಆಸ್ಥಾನಕ್ಕೆ ಕರ್ಕೊಳ್ಳಿ ಅಂತ ಹೇಳ್ತಾರೆ.
ಹಾ ಹೌದು, ಕರೆಕ್ಟ್. ಹೌದು. ಹ್ಮ್
ಅದು ಆಗ್ಬೋದು, ರಾಜರೇನು ನೀವು ಹೇಳಿದ್ದಕ್ಕೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿ ಯಾರಿದ್ದೀರಾ, ಒಂದು ಸಾವಿರ ವರಹಗಳನ್ನು ಆ ಮೀನು ಹಿಡಿಯೋಂಥವ್ರಿಗೆ ಕೊಟ್ಬಿಡಿ ಅಂತೇಳಿ.
ಹ್ಮ್ ಮಹಾರಾಜ್.
ಯಾರು? ಮಹಾರಾಜ್. ಈ ಮ ಮಹರ್ಷಿ ಏನು ಹೇಳ್ತಾ ಇದ್ದಾನೆ, ಶ್ರವಣ ಮಹರ್ಷಿ ಏನು ಹೇಳ್ತಾ ಇದ್ದಾನೆ, ಇಲ್ಲ ಆಗಲ್ಲ ಮಹಾಪ್ರಭು, ಅಷ್ಟಕ್ಕೆ ಆಗೋದಿಲ್ಲ, ನನ್ನ ವ್ಯಾಲ್ಯೂ ಅಷ್ಟೇನಾ, ಇನ್ನೆಷ್ಟು ಹತ್ತು ಸಾವಿರ ಬಂಗಾರದ ನಾಣ್ಯಗಳನ್ನು ಕೊಟ್ಬಿಡಿ ಅವ್ರಿಗೆ ಅಂತ.
ಓ ಹ್ಮ್
ಇಲ್ಲ ಮಹಾಪ್ರಭು, ನಾನು ಹತ್ತು ಸಾವಿರ ನಾಣ್ಯಗಳಿಗೆ ನಾನು ಬಾಳೋದು ಅಂತಾರೆ.
ಹಾ
ಆಮೇಲೆ ಇನ್ನೆಷ್ಟು ಕೊಡಬೇಕು, ಹೋಗ್ಲಿ ಈ ರಾಜ್ಯದಲ್ಲಿ ಅರ್ಧ ಭಾಗವನ್ನ ಆ ಮೀನಿಡಿ ಅಂತವ್ರಿಗೆ ಕೊಟ್ಬಿಡ್ತೀನಿ, ನೀವು ಇಲ್ಲೇ ಇರ್ತೀರಾ ಅಂತ ಕೇಳ್ತಾರೆ.
ಹಾ
ಇಲ್ಲ ಇಲ್ಲ ಮಹಾಪ್ರಭು, ನನ್ನ ವ್ಯಾಲ್ಯೂ ಅಷ್ಟೇನಾ, ಅರ್ಧ ರಾಜ್ಯ ಅಷ್ಟೇನಾ ನನಗೆ?
ಹಾ ಅಷ್ಟೇನಾ? ಹಾ
ಹೌದಾ, ಇನ್ನೇನು ಮಾಡಬೇಕು, ಹೋಗ್ಲಿ ಪೂರ್ತಿ ರಾಜ್ಯನೇ ಕೊಟ್ಬಿಡ್ತೀನಿ ಸ್ವಾಮಿ ಅವ್ರಿಗೆ, ನೀವು ಇಲ್ಲಿರಿ ಅಂತ.
ಹಾ ಹ್ಮ್
ಇಲ್ಲಿ ಇರುವಂಥವರೆಲ್ಲನೂ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಏನಂತ, ರಾಜ್ಯವೆಲ್ಲವನ್ನ ಕೊಟ್ಬಿಟ್ರೆ ನಮಗೆಲ್ಲ ಏನಿರುತ್ತೆ?
ಪೂರ್ತಿ ರಾಜ್ಯನ. ಹ್ಮ್
ಯಾರು ಅಲ್ಲಿ ಆಸ್ಥಾನದಲ್ಲಿ ಇರ್ತಾರಲ್ಲ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ, ರಾಜ್ಯವೆಲ್ಲ ಇವರಿಗೆ ಕೊಟ್ಬಿಟ್ಟಾಗ ನಾವೇ ಎಲ್ಲಿರೋದು, ನಮಗೇನಿರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ಆ ಮಹಾ ಋಷಿಗೆ ಇಲ್ಲಿ ರಾಜನಾದಂಥವನೇ ತಲೆಯನ್ನು ಬಗ್ಗಿಸಿ ಅವರಿಗೆ ಮರ್ಯಾದೆಯನ್ನು ಕೊಡ್ತಾ ಇದ್ದಾನೆ.
ಹ್ಮ್
ಅವ್ರು ಹೇಳಿದ್ದಕ್ಕೆಲ್ಲ ರೈಟ್ ಅಂತ ಇದ್ದಾನೆ. ಅಂತಂದ್ರೆ ನಮ್ಮ ಸನಾತನ ಹಿಂದೂ ಧರ್ಮ ಋಷಿಗಳಿಗೆ ಎಷ್ಟು ಮರ್ಯಾದೆಯನ್ನು ಕೊಟ್ಟಿದೆ, ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು.
ಹೌದು.
ಆಗ ಹೇಳ್ತಾರೆ ಋಷಿಗಳು, ಮಹಾರಾಜರು ಕೇಳ್ತಾರೆ, ಆಯ್ತು ಸ್ವಾಮಿ, ಇಷ್ಟು ಒಪ್ಪೋದಿಲ್ಲ ಅಂತ ಇದ್ದೀರಲ್ಲ, ನಾನು ಬಂದ್ಬಿಡ್ತೀನಿ, ನನ್ನ ರಾಜ್ಯನೂ ಕೊಟ್ಬಿಡ್ತೀನಿ ಅಂತ ಇದ್ದೀನಿ, ಆದ್ರೂ ನೀವು ಒಪ್ತಾ ಇಲ್ಲಲ್ಲ, ನಾನು ಇನ್ನೇನು ಕೊಡಬೇಕು ಹೇಳಿ ಅಂತ, ನೀವೇ ಹೇಳಿ ಮಹಾಪ್ರಭು ಅಂತ ಕಾಲಿಗೆ ಬಿದ್ದು ಬಿಡ್ತಾರೆ ರಾಜರು. ಆಗ ಶ್ರವಣ ಮಹರ್ಷಿ ಹೇಳ್ತಾರೆ, ನೀನು ರಾಜ್ಯನೂ ಬೇಡ, ಏನು ಬೇಡ, ನನಗೆ ಒಂದು ಹಸುವನ್ನ ದಾನವನ್ನ ಕೊಡು, ನಾನು ನಿನ್ನ ಆಸ್ಥಾನದಲ್ಲಿರ್ತೀನಿ.
ಹಾ ಹಾ
ಅಂದರೆ ಇಲ್ಲಿ ಏನು ಅರ್ಥ ಏನಿದು ಅಂತಂದ್ರೆ, ಒಂದು ರಾಜ್ಯಕ್ಕಿನ್ನ ದೊಡ್ಡದು ಆಗಿರುವಂತಹದ್ದು ಹಸು.
ಹಸು.
ಯಾಕೆಂತಂದ್ರೆ ಅದು ಅಶ್ ಅಷ್ಟು ಪವಿತ್ರವಾಗಿರುವಂತಹದ್ದು ಗೋವು.
ಓ
ಅರ್ಥ ಆಯ್ತಾ? ಅದಕ್ಕಾಗಿ ಈ ಗೋವಿಗೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ.
ಹ್ಮ್
ನಿನ್ನ ರಾಜ್ಯವನ್ನ ಬೆಲೆ ಬ ಬೆಲೆ ಕಟ್ಟಕ್ಕಾಗ್ತಾ ಇಲ್ಲ ಹಸುವಿಗೆ. ಅರ್ಥ ಆಯ್ತಾ?
ಹ್ಮ್ ಹೌದು,
ಗೋವಿಗೆ ರಾಜ್ಯವೆಲ್ಲ ಕೊಟ್ರೇನು ಸಮೇತ ಬೆಲೆ ಇಲ್ಲ.
ಕೊಟ್ರು ಬೆಲೆ ಕಟ್ ಆ ಹ್ಮ್
ಅರ್ಥ ಆಯ್ತಾ? ಸಾಲ್ದು, ಬೆಲೆ ಸಾಲ್ದು ಅಂತ ಇದ್ದಾರೆ ಮಹರ್ಷಿ. ಹಾಗೆ ಹಸುವನ್ನ ಕೊಡಿ ಅಂತ ಕೇಳಿದ್ದಾರೆ. ಆಗ ನಾವು ಯೋಚನೆ ಮಾಡಬೇಕಾಗಿರೋದೇನು ಅಂತಂದ್ರೆ, ಮನುಷ್ಯ ಹಿಂದೆ ಜನ್ಮ ಯಾವುದು ತೆಗೆದಿದ್ದ ಎತ್ಕೊಂಡಿದ್ದ ಅಂತಂದ್ರೆ ಹಸುವಾಗಿ ನಂತರ ಮನುಷ್ಯ ಜನ್ಮವನ್ನ ತಾಳಿದ್ದಾನೆ. ಅದಕ್ಕೆ ಹೇಳೋದು, ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡದಿರಿ ಹುಚ್ಚಪ್ಪಗಳಿರ. ಮನುಷ್ಯ ಜನ್ಮ ತುಂಬ ಮುಖ್ಯವಾಗಿರುವಂಥದ್ದು, ತುಂಬ ಪ್ರಾಧಾನ್ಯತೆವಾಗಿರುವಂಥದ್ದು, ಅದನ್ನು ಹಾಳು ಮಾಡಬೇಡಿ.
ದೊಡ್ಡ ಹ್ಮ್
ಅದಕ್ಕೆ ಹೇಳೋದು, ನಮ್ಮ ಸನಾತನ ಧರ್ಮದಲ್ಲಿ ದಾನ ಮಾಡಬೇಕು. ಏನಕ್ಕೆ ದಾನ ಮಾಡಬೇಕು, ಯಾವುದು ಪ್ರಮುಖವಾಗಿ ದಾನ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು.
ಹ್ಮ್
ಈಗ ನಮ್ಮ ಮನಿ ಮಂತ್ರ ಸಬ್ಜೆಕ್ಟಲ್ಲಿ ನಾವು ಹತ್ತು ಪರ್ಸೆಂಟ್ ದಾನವನ್ನು ತೆಗೆದು ಅದರಲ್ಲಿ ಎರಡು ಪರ್ಸೆಂಟನ್ನು ಮೊದಲನೇದಾಗಿ ಗೋ ಆಶ್ರಮಕ್ಕೆ ಕೊಡ್ತೀವಿ, ಗೋವುಗಳಿಗೆ ದಾನವಾಗಿ ಕೊಡ್ತೀವಿ.
ಹ್ಮ್
ಅದರಿಂದ ಏನಾಗುತ್ತೆ ಅಂತಂದರೆ, ನಾವು ಕೊಟ್ಟಂತಹ ಹಣವ ಒಂದಕ್ಕೆ ಹತ್ತರಷ್ಟು ಬೆಳೆದು ನಮ್ಮ ಕಡೆ ಬರುತ್ತೆ. ಅದಕ್ಕಾಗಿ ದಾನ ಮಾಡಬೇಕು. ಇದೇ ರೀತಿಯಾಗಿ ನಮ್ಮದ್ರಲ್ಲಿ ಪ್ರತಿಯೊಂದಕ್ಕೂ ತುಂಬ ಕಾರಣಗಳಿದೆ.
ಹೌದು.
ನಾವು ಏನಕ್ಕೆ ದಾನವನ್ನು ಕೊಡಬೇಕು ಅಂತ ಹೇಳ್ತೀವಿ ಅನ್ನೋದಕ್ಕೆ ಪ್ರತಿಯೊಂದಕ್ಕೂ ಒಂದೊಂದು ಮುಖ್ಯ ಕಾರಣಗಳಿದೆ. ಅದನ್ನು ತಿಳ್ಕೊಂಡು ನೀವು ಅಷ್ಟೇ ದಾನ ಮಾಡಬೇಕಾಗಿದ್ರೆ ನಾವು ಏನಕ್ಕೆ ದಾನ ಮಾಡ್ತಾ ಇದ್ದೀವಿ, ಆ ದಾನದಿಂದ ಏನು ಪ್ರಯೋಜನ ಅನ್ನೋದನ್ನು ತಿಳ್ಕೊಂಡು ನಾವು ದಾನ ಮಾಡಿದಾಗ ಅದಕ್ಕೆ ಹತ್ತರಷ್ಟು ನೂರು ಪಟ್ಟು ಬೆಳೆದು ಆ ಹಣ ನಮ್ಮ ಹತ್ರ ಬರುತ್ತೆ. ಅದನ್ನು ತಿಳ್ಕೊಬೇಕು. ಇನ್ನೂ ಅನೇಕ ವಿಚಾರಗಳನ್ನು ನಾವು ಮುಂದಿನ ವಿಡಿಯೋನಲ್ಲಿ ನೋಡೋಣ.
ಗುರುಜಿ ತುಂಬಾ ಅದ್ಭುತವಾಗಿ ಹೇಳಿದ್ರಿ, ನಮ್ಮ ವೀಕ್ಷಕರಿಗೆ ಒಳ್ಳೆ ಉದಾಹರಣೆ ಕೊಟ್ರಿ. ಅಂದ್ರೆ ಹಸು ಮುಂದೆ ಯಾವ ರಾಜ್ಯನೂ ಕೂಡ ಇಲ್ಲ ಅಂತ ಹೇಳಿ ನಮಗೂ ಕೂಡ ಇವತ್ತೇ ಗೊತ್ತಾಗಿದ್ದು. ಸೊ ಹಸು ಇಷ್ಟೊಂದು ಪ್ರಾಮುಖ್ಯತೆ ವಹಿಸುತ್ತೆ ಎಲ್ಲರ ಜೀವನದಲ್ಲಿ, ಒಂದು ಜೀವನದ ಶೈಲಿಯಲ್ಲಿ ಅಂತ ನನಗೆ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ರಿ ಗುರುಜಿ. ಸೊ ವೀಕ್ಷಕರೇ, ನೀವು ನೋಡಿದ್ರಲ್ಲ, ಈ ಒಂದು ಸಂಚಿಕೆಯಲ್ಲಿ ಹತ್ತು ಪರ್ಸೆಂಟ್ ದಾನವಾಗಿ ಇಟ್ಟು ಎರಡು ಪರ್ಸೆಂಟ್ ಅನ್ನು ನೀವು ಗೋ ಆಶ್ರಮಕ್ಕೆ ಕೊಟ್ರೆ ಅದು ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದೀವಿ. ಸೊ ಮುಂದಿನ ಸಂಚಿಕೆಯಲ್ಲಿ ವಿಶೇಷ ಸುದ್ದಿಯೊಂದಿಗೆ ನಾವು ಬರ್ತೀವಿ. ಅಲ್ಲಿ ತನಕ ನೀವು ವೇಟ್ ಮಾಡ್ತಾ ಇರಿ, ನಾವು ಹೇಳಿದಂತಹ ತಂತ್ರಗಳನ್ನ ಪಾಲಿಸ್ತಾ ಇರಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು S R S Money Mantra Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಡನ್ ಅಂತ ಹೊಡೀರಿ.
ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಶ್ರೀಮಂತರಾಗಲಿ ಅಂತ ಹಾರೈಸ್ತಾ ಇದ್ದೀವಿ.